ನಮಸ್ತೆ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಒಂದು ಮುಖ್ಯವಾದ ವಿಷಯವನ್ನು ನಾನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಭಾರತೀಯ ನ್ಯಾಯ ಸಂಹಿತ ಇದು ಜುಲೈ 1ರಿಂದ 2024ನೇ ಇಸ್ವಿ ಜುಲೈ 1ರಿಂದ ಜಾರಿಗೆ ಬಂದಿದೆ. ಇದರಲ್ಲಿ ಕ್ರಿಮಿನಲ್ ಕೋಡ್ಗಳು ಎಷ್ಟು ಬಲಿಷ್ಠವಾಗಿದೆ ಅಂದರೆ, ನಾವು ಒಬ್ಬರ ಮನೆಗೆ ಹೋಗುವುದಾಗ್ಲಿ, ಒಬ್ಬರಿಗೆ ಫೋನ್ ಕಾಲ್ ಮಾಡೋದಾಗ್ಲಿ, ಒಬ್ಬರಿಗೆ ಮೆಸೇಜ್ ಮಾಡೋದಾಗ್ಲಿ, ಅದು ಎಲ್ಲ ದಾಖಲೆಗಳನ್ನು ಒಂದು ಅಪರಾಧ ಮಾಡುವ ಒಂದು ಪ್ರಯತ್ನ ಅಂತ ಹೇಳಿ ಅದರಲ್ಲಿ ಒಂದು ಯಾವುದೇ ರೀತಿಯ ಸುರಕ್ಷತೆ ಇಲ್ಲದಂತಹ ಕಾನೂನುಗಳು ಬಂದಿದ್ದಾವೆ. ಹಾಗಾಗಿ ನಾವು ಎಷ್ಟು ಇದರ ಬಗ್ಗೆ ತುಂಬ ಜಾಗ್ರತೆಯಲ್ಲಿ ಇರಬೇಕಂದ್ರೆ, ನಾವು ನಮ್ಮ ಮನಸ್ಥಿತಿಯನ್ನು ಕಾಪಾಡಿಕೊಳ್ಳುವ ಒಂದು ರೀತಿ ಬದಲು ಮಾಡಿಕೊಳ್ಬೇಕು. ಅಂದರೆ ನಮ್ಮಲ್ಲಿ ಇದು ಯಾಕಾಗ್ತಾ ಇದೆ, ಯಾಕೆ ತುಂಬ ಪ್ರಖ್ಯಾತಿ ವ್ಯಕ್ತಿಗಳು, ಪ್ರಸಿದ್ಧಿ ವ್ಯಕ್ತಿಗಳು ಕೂಡ ಜೈಲುವಾಸ ಮಾಡ್ತಾ ಇದ್ದಾರೆ, ಅವರಿಗೆ ಅವರು ಯಾವ ವಿಷಯದಲ್ಲಿ ತಪ್ಪಿದ್ರು, ಅದು ಎಲ್ಲ ಒಂದು ನಾನು ಒಂದು ರೀತಿಯ ಸಂಶೋಧನೆ ಮಾಡಿ ನಾನು ಒಂದು ವಿಷಯಕ್ಕೆ ಬಂದಿದ್ದೇನೆ. ಏನಂದ್ರೆ, ನಮ್ಮ ಮನಸ್ಸಿನಲ್ಲಿ ಒಂದು ಡಬ್ಬ ಇರ್ತದೆ. ಡಬ್ಬ ಅಂದ್ರೆ ನೀವು ಒಳ್ಳೆ ವಸ್ತು ಕೂಡ ಹಾಕಿಡ್ಬೋದು, ಕೆಟ್ಟ ವಸ್ತು ಕೂಡ ಹಾಕಿಡ್ಬೋದು. ಆ ಡಬ್ಬವನ್ನು ನಾವು ಮರುಬಳಕೆ ಸಹ ಮಾಡ್ಬೋದು, ಹಾಕ್ಬೋದು, ತೆಗಿಬೋದು. ಏನೇ ವಸ್ತು ಹಾಕಿದ್ದನ್ನು ತೆಗಿಬೋದು, ಪುನಃ ಅದಕ್ಕೆ ಹಾಕ್ಬೋದು. ಹಾಗಾಗಿ ಮರುಬಳಕೆ ಮಾಡ್ಬೋದು. ಹಾಗೆ ನಮ್ಮ ಮನಸ್ಸಲ್ಲಿಯೂ ಕೂಡ ಒಂದು ಮರುಬಳಕೆ ಮನಸ್ಥಿತಿಯ ಡಬ್ಬ ಇರ್ತದೆ. ಅದು ಗಣಕಯಂತ್ರದ ಭಾಷೆಯಲ್ಲಿ ರೀಸೈಕಲ್ ಬಿನ್ ಅಂತ ಕರೀತಾರೆ. ನೀವು ಯಾವುದೇ ಒಂದು ವಿಂಡೋಸ್ ಆಪರೇಟಿಂಗ್ ಸಿಸ್ಟಮ್ ಅಲ್ಲಿ ನೀವು ಒಂದು ಟ್ರ್ಯಾಶ್ ಬಕೆಟ್ ನೋಡ್ತೀರಿ ಒಂದು ಡೆಸ್ಕ್ಟಾಪ್ ಅಲ್ಲಿ. ಹಾಗೆ ಆ ಒಂದು ಮರುಬಳಕೆ ಡಬ್ಬವು ನಮ್ಮ ಮನಸ್ಸಲ್ಲಿಯೂ ಕೂಡ ಇರ್ತದೆ. ಆ ಮರುಬಳಕೆ ಡಬ್ಬದ ಒಂದು ಡ್ಯೂಟಿ ಏನಂದ್ರೆ, ಒಂದು ಕಾರ್ಯ ಏನಂದ್ರೆ, ಎಲ್ಲ ನೆನಪುಗಳನ್ನು ಅದು ಒಂದು ಶೇಖರವಾಗಿಟ್ಕೊಂಡು ಅದನ್ನು ಮರುಬಳಕೆಗೆ ಒಂದು ಉಪಕಾರ ಮಾಡಿದ ಹಾಗೆ, ಒಂದು ಹೆಲ್ಪ್ ಮಾಡಿದ ಹಾಗೆ, ಆಯ್ತಾ? ಸೊ ನಾವು ಈ ಮರುಬಳಕೆ ಡಬ್ಬದಲ್ಲಿ ಬೇಡದ ನೆನಪುಗಳನ್ನು ಇಟ್ಟುಕೊಂಡು ನಾವು ವೈದ್ಯರ ಹತ್ರ ಹೋಗಿ ಔಷಧಿಯನ್ನು ಪಡೆದು ಒಂದಷ್ಟು ಖರ್ಚು ವೆಚ್ಚಗಳನ್ನು ಮಾಡಿ ನಮಗೆ ಯಾವುದೇ ರೀತಿಯ ಒಂದು ಸೊಲ್ಯೂಷನ್ ಸಿಕ್ಕುವುದಿಲ್ಲ, ಇದರಿಂದ ಯಾವುದೇ ರೀತಿ ಮುಕ್ತಿ ಸಿಕ್ಕುವುದಿಲ್ಲ. ಹಾಗಾಗಿ ನಾವು ಇದನ್ನು ಯಾವ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ, ಒಂದು ಭಾರತೀಯ ನ್ಯಾಯ ಸಂಹಿತಾ ನಮಗೆ ಅನ್ವಯವೇ ಆಗಬಾರ್ದು. ನಾವು ಅಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಇರಬೇಕು. ಅದಕ್ಕೆ ನಾವು ಏನು ಮಾಡಬೇಕು, ಏನು ಮಾಡ್ಬೋದಂದ್ರೆ, ನಮ್ಮ ಪ್ರತಿ ಜೀವನದಲ್ಲಿ ಬಾಲ್ಯದಿಂದ ನಾವು ವಯಸ್ಸಿಗೆ ಬಂದ ಮೇಲೆ ನಮ್ಮ ನೆನಪುಗಳು ಒಂದು ತಾತ್ಕಾಲಿಕ ಮತ್ತೆ ಅಲ್ಪಾವಧಿ ಮತ್ತೆ ದೀರ್ಘಾವಧಿ ರೀತಿಯಲ್ಲಿ ಅದು ಶೇಖರ ಆಗ್ತಾ ಹೋಗ್ತದೆ, ಆಯ್ತಾ? ದೀರ್ಘಾವಧಿಯಲ್ಲಿ ಇರುವಂತಹ ನೆನಪುಗಳು ತುಂಬಾ ಒಳ್ಳೆಯ ನೆನಪುಗಳಾಗಿ ಇರ್ತವೆ. ನಾವು ಶಾಲೆಯಲ್ಲಿ ಬಹುಮಾನ ಸಿಕ್ಕಿದ ನೆನಪುಗಳು, ನಮಗೆ ಯಾರೋ ಹೊಗಳಿದ ಒಂದು ನೆನಪುಗಳು, ನಾವು ಎಕ್ಸಾಮಲ್ಲಿ ರ್ಯಾಂಕ್ ಪಡೆದಾಗ ಪೇಪರಲ್ಲಿ ನ್ಯೂಸ್ ನಾವು ಓದಿದ ನೆನಪುಗಳು, ಎಲ್ಲ ಒಳ್ಳೆಯ ರೀತಿ ಒಳ್ಳೆಯ ಯಶಸ್ಸಿನ ನೆನಪುಗಳೆಲ್ಲ ಒಂದು ರೀತಿಯಲ್ಲಿ ದೀರ್ಘಾವಧಿಯಾಗಿ ನಮ್ಮಲ್ಲಿ ಅದು ಒಂದು ಏನ್ ಹೇಳ್ತಾರೆ, ಶಾಶ್ವತವಾದ ಒಂದು ರೀತಿಯಲ್ಲಿ ಅದು ಇರ್ತದೆ. ಅದೇ ರೀತಿ ಕೆಟ್ಟ ಅನುಭವಗಳು, ಕೆಟ್ಟ ಕ್ಷಣಗಳು, ಕೆಟ್ಟ ನೆನಪುಗಳು ಕೂಡ ಅದೇ ರೀತಿ ದೀರ್ಘಾವಧಿಯಲ್ಲಿ ಇರ್ತದೆ. ಮಾತ್ರ ಈ ಮರುಬಳಕೆ ಡಬ್ಬದಲ್ಲಿ ಹೆಚ್ಚಾಗಿ ಕೆಟ್ಟ ನೆನಪುಗಳು ಅಲ್ಪಾವಧಿ ಕ್ಷಣದಲ್ಲಿ ಅದು ಪುನಃ ಪುನಃ ಮರುಬಳಕೆ ಮಾಡಿ ನಿಮ್ಮ ನಿಮ್ಮ ಮನಸ್ಸಿಗೆ ನೋವುಂಟಾಗುವ ಹಾಗೆ ಮಾಡುವಂತಹ ಒಂದು ಪ್ರಯತ್ನ ಮಾಡ್ತದೆ. ಹಾಗಾಗಿ ಈಗ ನೋಡಿ, ಇದರಲ್ಲಿ ಕೇವಲ ನೀವು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ ಇಷ್ಟೇ. ಒಂದು ಮರುಬಳಕೆ ಮನಸ್ಥಿತಿ ಇರ್ತದೆ, ಒಂದು ನೆನಪುಗಳಿರ್ತವೆ. ಆ ನೆನಪುಗಳಲ್ಲಿ ಒಳ್ಳೆಯ ನೆನಪುಗಳಿರ್ತವೆ, ಕೆಟ್ಟ ನೆನಪುಗಳಿರ್ತವೆ. ಮತ್ತೆ ಆ ನೆನಪುಗಳು ಸ್ಮರಣಿಕೆಯಾಗಿ ಪರಿವರ್ತನೆಗೊಳ್ತದೆ. ಸ್ಮರಿಸ್ತೀರಿ ನೀವು, ಆಯ್ತಾ? ದೀರ್ಘಕಾಲವಾಗಿ ಸ್ಮರಿಸ್ತೀರೋ, ತಾತ್ಕಾಲಿಕವಾಗಿ ಅಥವಾ ಅಲ್ಪಾವಧಿಯಲ್ಲಿ ಸ್ಮರಿಸ್ತೀರೋ, ಅಥವಾ ಒಂದು ರೀತಿಯ ದೀರ್ಘಾವಧಿಯಲ್ಲಿ ಸ್ಮರಿಸ್ತೀರೋ, ಆಯ್ತಾ? ಇದು ನಿಮಗೆ ಬಿಟ್ಟದ್ದು. ಬಟ್ ಆ ಮರುಬಳಕೆ ಡಬ್ಬದಲ್ಲಿ ಇರುವ ನೆನಪುಗಳು ಏನಿರ್ತವೆ ಅದನ್ನು ನಾವು ಚೆಲ್ಲಿ ಹೊರಗೆ ಹಾಕಬೇಕು. ಯಾಕಂದ್ರೆ ಅದು ನಿಮ್ಮ ಜೀವನಕ್ಕಾಗ್ಲಿ ಅಥವಾ ಈ ಸಮಾಜಕ್ಕಾಗ್ಲಿ ಯಾವುದೇ ರೀತಿಯ ಉಪಯೋಗ ಇರುವುದಿಲ್ಲ. ಯಾರೋ ಒಬ್ರು ಬೈದ್ರು, ಯಾರೊಬ್ರು ಕೆಟ್ಟ ಶಬ್ದ ಬಳಸಿದ್ರು, ಯಾರೋ ಒಬ್ರು ನಿಮ್ಮ ತಂದೆ ತಾಯಿಗೆ ಒಂದು ರೀತಿಯ ಅವರ ಸಂಬಂಧದ ಇದರಲ್ಲಿ ಒಂದು ಪ್ರಶ್ನಿಸುವಂತೆ ಒಂದು ನಿಮ್ಮನ್ನು ಅವಮಾನ ಮಾಡ್ತಾರೆ, ಆಯ್ತಾ?
ಇಂತಹದ್ದೆಲ್ಲ ನೀವು ಮನಸ್ಸಿಗೆ ತಕೊಂಡು ಅದನ್ನು ಮರುಬಳಕೆ ಡಬ್ಬದಲ್ಲಿ ಪುನಃ ಮರು ಯೋಚನೆ ಮಾಡಿ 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 ಅದು ಕಾನೂನಿನ ಉಲ್ಲಂಘನೆ ಮಾಡುವಂತಹ ಪರಿಸ್ಥಿತಿಗೆ ತಂದು ಬಿಡ್ತದೆ. ನೀವು ಮನೆಯಲ್ಲಿ ಎಷ್ಟೋ ಐಷಾರಾಮಲ್ಲಿ ಇರ್ತೀರಿ, ಅದೇ ಕಾನೂನು ಕೊಡುವ ಶಿಕ್ಷೆಯಲ್ಲಿ ಯಾವುದೇ ರೀತಿಯ ಒಂದು ಸಹಾಯ ಇರುವುದಿಲ್ಲ. ಒಂದು ಫೋನ್ ಕಾಲ್ ಮಾಡಬೇಕಾದ್ರೆ ವಾರಕ್ಕೊಮ್ಮೆ ಒಂದು ಬೂತಿಗೆ ಹೋಗಿ ಫೋನ್ ಕರೆ ಮಾಡ್ಲಿಕ್ಕೆ ಹೇಳ್ತಾರೆ. ಸೊ ನೀವು ಇದನ್ನೆಲ್ಲವನ್ನು ಒಂದು ರೀತಿ ಕೂಲಂಕಷವಾಗಿ ಅರ್ಥ ಮಾಡಿಕೊಂಡು ನೀವು ಮರುಚಿಂತನೆಯನ್ನು ಮಾಡಬೇಕಾಗ್ತದೆ. ಈ ಮರುಚಿಂತನೆಯಲ್ಲಿ ಏನಂದ್ರೆ, ನೀವು ಶಾಶ್ವತವಾಗಿ ಒಳ್ಳೆ ನೆನಪುಗಳನ್ನು ಮಾತ್ರ ನಿಮ್ಮ ಮನಸ್ಸಿನಲ್ಲಿಟ್ಕೊಂಡು ಈ ಕೆಟ್ಟ ನೆನಪುಗಳು, ಕೆಟ್ಟ ಅನುಭವಗಳನ್ನೆಲ್ಲ ಒಂದು ರೀತಿಯ ಮರುಬಳಕೆ ಡಬ್ಬದಿಂದ ಹೊರಗೆ ಚೆಲ್ಲಿ, ಆ ಮರುಬಳಕೆ ಡಬ್ಬವನ್ನೇ ನಿಮ್ಮ ಮನಸ್ಸಿನ ಹೊರಗೆ ಕಿತ್ತಾಕಿ ಅದನ್ನು ಶಾಶ್ವತವಾಗಿ ಅಳಿಸಬೇಕು. ಕೆಟ್ಟ ನೆನಪುಗಳನ್ನು ಶಾಶ್ವತವಾಗಿ ಅಳಿಸಬೇಕು ಮತ್ತು ಒಳ್ಳೆ ನೆನಪುಗಳನ್ನು, ಒಳ್ಳೆ ಅನುಭವಗಳನ್ನು ದೀರ್ಘಾವಧಿಯಾಗಿ ಉಳಿಸಬೇಕು ಅಂತ ಹೇಳಿ ನನ್ನ ಈ ಸಂಶೋಧನೆಯ ಒಂದು ಅಂತ್ಯಕ್ಕೆ ಬಂದಿದೆ. ಹಾಗಾಗಿ ಇದರಿಂದ ನಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಕೂಡ ತುಂಬಾ ಒಳ್ಳೆ ರೀತಿಯಲ್ಲಿ ಇದಾಗ್ತದೆ. ನೀವು ಒಂದು ಪ್ರಶ್ನೆ ಕೇಳ್ಬೋದು, ನೀವು ಇಷ್ಟು ಇದು ಸ್ವಾರ್ಥಕ್ಕೆ ತಿರುಗುದಿಲ್ವಾ, ಅಂದ್ರೆ ನನ್ನ ಬಗ್ಗೆ ನಾನೇ ಒಳ್ಳೇದಿರ್ಬೇಕು, ನನ್ನ ತಂಗಿ ಅಣ್ಣನ್ಗೆ ಈ ರೀತಿ ಆದ್ರೆ ನೀವು ಸುಮ್ಮನೆ ಇರ್ತೀರಾ, ಅವ್ರಿಗೆ ಹೀಗಾಯ್ತು ಆಗ ಏನ್ ಮಾಡ್ತೀರಿ? ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಅವರ ಮನೆಯಲ್ಲಿ ಇರುವವರಿಗೂ ಬುದ್ಧಿ ಹೇಳಿ, ಅದು ಒಂದು prevention is better than cure ಅಂತ ಹೇಳ್ತಾರೆ. ಅಂತಹ ಒಂದು ಕ್ಷಣಕ್ಕೆ ಅವಕಾಶವೇ ಕೊಡದಂತಹ ಒಂದು ಸತ್ಸಂಗದಲ್ಲಿ ಇರ್ಬೇಕು. ಆಯ್ತು. ಯಾಕಂದ್ರೆ ಯಾರು ಏನು ಗೊತ್ತಿಲ್ಲದೆ ಅವರ ಬ್ಯಾಕ್ಗ್ರೌಂಡ್ ತಿಳ್ಕೊಳ್ಳದೆ ಅವರ ಸ್ನೇಹ ಮಾಡೋದು, ಅವರ ಪರಿಚಯ ಮಾಡ್ಕೊಳ್ಳೋದು, ಆಮೇಲೆ ಒಬ್ರು ಎಲ್ಲೋ ಒಂದು ಕ್ಲಬ್ಬಲ್ಲಿ ಪಾರ್ಟಿಯಲ್ಲಿ ಸಿಕ್ಕಿದ್ರು ಕೂಡಲೇ ಅವರ ನಂಬರನ್ನು ಸ್ಟೋರ್ ಮಾಡ್ಕೊಳ್ಳೋದು, ಅವರ ನಂಬರ್ ಸೇವ್ ಮಾಡೋದು, ಮತ್ತೆ ಅವರಿಗೆ ಪದೇ ಪದೇ ಮೆಸೇಜ್ ಮಾಡೋದು, ಅವರಿಗೆ ಡಿಸ್ಟರ್ಬ್ ಮಾಡೋದು, ಆಯ್ತಾ. ಇದರಿಂದ ಎಲ್ಲ ಏನಾಗ್ತದಂದ್ರೆ ಅವರ ಹಿಂದೆ ಯಾರಿರ್ತಾರೆ, ಅವರ ಹಿಂದೆ ಅವರ ಕನೆಕ್ಷನ್ಸ್ ಏನಿರ್ತದೆ, ಅವರು ಸತ್ಸಂಗದಲ್ಲಿರ್ತಾರೋ, ಅವರಿಗೆ ಕ್ರಿಮಿನಲ್ ಕಾಂಟ್ಯಾಕ್ಟ್ಸ್ ಇರ್ತದೋ, ಅದು ನಿಮಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಮತ್ತೆ ನೀವು ಕಣ್ಣೀರು ಹಾಕಿ ನೀವು ಬೇಸರ ಪಡೋದಕ್ಕಿಂತ ನೀವು ಮರುಬಳಕೆ ಡಬ್ಬವನ್ನು ಆದಷ್ಟು ಮನಸ್ಸಿನಿಂದ ಹೊರಗೆ ಹಾಕಿ. ಆಗ ಈ ಭಾರತೀಯ ನ್ಯಾಯ ಸಂಹಿತದಲ್ಲಿ ಏನೆಲ್ಲ ಅಪರಾಧಕ್ಕೆ ಅನ್ವಯವಾಗಿರುವ ಕ್ರಿಮಿನಲ್ ಕೋಡ್ಗಳಿದ್ದಾವೆ ಅದನ್ನು ಪೂರ್ಣವಾಗಿ ಸೋಲಿಸ್ಬೋದು ನಾವು. ಪೂರ್ಣವಾಗಿ ಸೋಲಿಸ್ಬೋದು. ನಮಗೆ ಅದರಲ್ಲಿ ಮೇನ್ ವಿಷಯ ಇರುವುದೇ ಈ ಇಲೆಕ್ಟ್ರಾನಿಕ್ ಉಪಕರಣಗಳಿಂದ ಉಂಟಾಗುವಂತಹ ದುಃಖ ಮತ್ತೆ ಅಸೂಯೆ ಮತ್ತೆ ಕೋಪ, ಆಮೇಲೆ ಒಂದು ರೀತಿ ನಿದ್ದೆ ಬರದಂತಹ ರಾತ್ರಿಗಳು, ಇಂತಹ ಎಲ್ಲ ಏರುಪೇರು ಮನಸ್ಸಲ್ಲಿ ಆಗುವಂಥದ್ದೇ ಈ ಇಲೆಕ್ಟ್ರಾನಿಕ್ ಉಪಕರಣಗಳಿಂದ ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಆಗುವಂತಹ ಅವಮಾನಗಳು. ಇದರಿಂದಾಗಿಯೇ ಎಲ್ಲ ಈ ಮರುಬಳಕೆ ಡಬ್ಬ ಇನ್ನಷ್ಟು ದೊಡ್ಡ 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 ದೊಡ್ಡದಾಗ್ತಾ ಇದೆ. ಒಂದು ಚೊಂಬಿಂದ ಹಿಡಿದು ಒಂದು ಕೊಡಪಾನದಷ್ಟು ದೊಡ್ಡದಾಗುತ್ತೆ, ಒಂದು ಕೊಡಪಾನದಿಂದ ಒಂದು ದೊಡ್ಡ ಒಂದು ಸರೋವರ, ಒಂದು ಕೆರೆ, ಒಂದು ಬಾವಿಯಷ್ಟು ದೊಡ್ಡದ ಮರುಬಳಕೆ ಒಂದು ಬಾವಿಯಾಗಿ ಹೋಗ್ತದೆ ಮರುಬಳಕೆ ಮಾಡುವಂತ. ಅಂದ್ರೆ ಅಷ್ಟು ರಾಶಿ ರಾಶಿ ರಾಶಿಯಾದ ಕೆಟ್ಟ ನೆನಪುಗಳು, ಕೆಟ್ಟ ಯೋಚನೆಗಳು ಅದರಲ್ಲಿ ತುಂಬಿ ತುಳುಕ್ತಾ ಇರ್ತವೆ. ಆಗ ನಿಮ್ಗೆ ಮತ್ತೆ ಅದನ್ನು ಎಸೆಯುವಂತಹ ಪ್ರಯತ್ನ ಮಾಡಿದ್ರು ಕೂಡ ಅದರ ಆ ಒಂದು ಏನು ತೂಕ ಇರ್ತದೆ ಅದು ಇನ್ನಷ್ಟು ಭಾರವಾಗ್ತಾ ಹೋಗಿರುತ್ತೆ. ಹಾಗಾಗಿ ಅದರಿಂದ ಮತ್ತೆ ಹೊರಬರಲು ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ಮರುಬಳಕೆ ಡಬ್ಬ ಒಂದು ಚಿಕ್ಕ ಡಬ್ಬ, ಒಂದು ಕಾಫಿ ಕಪ್, ಒಂದು ಲೋಟೆಯಷ್ಟು ಚಿಕ್ಕದಂತ ಇದ್ದಾಗಲೇ ಅದನ್ನು ಹೊರಗೆ ಮನಸ್ಸಿಂದ ಹೊರಗೆ ಬಿಸಾಡಿ ಬಿಟ್ರೆ ಆಗ ನಿಮ್ಮ ಮನಸ್ಸು ನಿಮ್ಮ ಸ್ವರ್ಗದ ಬಾಗಿಲಿಗೆ ತಕೊಂಡೋಗ್ತದೆ, ಮತ್ತೆ ನಿಮ್ಮ ಮನಸ್ಸೇ ಸ್ವರ್ಗ ಆಗ್ತದೆ. ಹಾಗಾಗಿ ನರಕಯಾತನೆ ಮಾಡುವಂತಹ ಮರುಬಳಕೆ ಡಬ್ಬವನ್ನು ನಾವು ಇಟ್ಕೊಂಡು ನಮ್ಗೆ ಅದರಿಂದ ಏನೂ ಲಾಭ ಇಲ್ಲ, ನಮ್ಗೆ ಅದರಿಂದ ನಷ್ಟವೇ ಜಾಸ್ತಿ, ದುಃಖವೇ ಜಾಸ್ತಿ. ಹಾಗಾಗಿ ಇದಿಷ್ಟು ತಿಳ್ಕೊಂಡು ನಾವು ಮುಂದೆ ಸಾಗೋಣ. ಮತ್ತು ಇದು ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯಂದು ದಿನದಂದು ಕೂಡ ಒಂದು ಯೋಚನೆ ಮಾಡುವಂಥ ವಿಷಯ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಸಿಕ್ಕೋಣ. ವಂದೇ ಮಾತರಂ.